ಭಾರತದ ಬದಲಾದ ವೈಶ್ವಿಕ ಶಕ್ತಿಯನ್ನು ಇಡೀ ಜಗತ್ತು ಇವತ್ತು ನೋಡ್ತಾ ಇದೆ. ಯಾವ ಅಮೇರಿಕಾದ ರಾಷ್ಟ್ರಾಧ್ಯಕ್ಷ ಟ್ರಂಪ್ ಹೇಳ್ತಾ ಇದ್ದರು, ನಾನು ಭಾರತದ ಎಕನಾಮಿ ಅಂದರೆ ಡೆಡ್ ಎಕನಾಮಿ, ಭಾರತದ ಮೇಲೆ ಐವತ್ತು ಪರ್ಸೆಂಟ್ ನಾನು ಟ್ಯಾಕ್ಸನ್ನು ಹಾಕ್ತೀನಿ ಅಂತೇಳಿ ಸರಕುಗಳ ಮೇಲೆ ಐವತ್ತು ಪರ್ಸೆಂಟ್ ಟ್ಯಾಕ್ಸನ್ನು ಹಾಕಿ ಭಾರತದ ಮೇಲೆ ಒತ್ತಡವನ್ನು ಹೇರುವಂಥ ಹೇಳಿಕೆಗಳನ್ನು ಹಾಕುವಂಥ ಪ್ರಯತ್ನ ಮಾಡಿದರು. ಆದರೆ ಭಾರತ ಈ ಒತ್ತಡವನ್ನೇ ಒಂದು ಅವಕಾಶವನ್ನಾಗಿ ಬಳಸಿಕೊಂಡು ರಷ್ಯಾ ಮತ್ತು ಚೈನಾದೊಂದಿಗೆ ಶಂಘೈಯಲ್ಲಿ ಮಾಡಿರ್ತಕ್ಕಂಥ ಸಭೆ ಟ್ರಂಪನನ್ನು ಕೂಡ ಆಶ್ಚರ್ಯಚಕಿತನನ್ನಾಗಿಸಿತು. ಭಾರತದ ಚಾಣಕ್ಯದ ನಡೆ ಮುಂದೆ ಅಮೇರಿಕದ ಆಟ ನಡೆಯಲ್ಲ ಅಂತಕ್ಕಂಥ ಸಂಗತಿ ಅಮೇರಿಕದ ಅಧ್ಯಕ್ಷರಿಗೂ ಗೊತ್ತಾಗಿ ಈಗ ಅಮೇರಿಕದ ಅಧ್ಯಕ್ಷರಿಗೆ ಮೋದಿ ತನ್ನ ಆಪ್ತ ಸ್ನೇಹಿತ ಅಂತಕ್ಕಂಥ ಮಾತು ಮತ್ತೆ ಮತ್ತೆ ನೆನಪಾಗ್ತಾ ಇದೆ. ಮಿತ್ರರೇ, ಅದಕ್ಕಾಗಿ ಹೇಳೋದು, ಇವತ್ತು ಭಾರತ ಬದಲಾಗಿದೆ. ಭಾರತದ ಶಕ್ತಿಯನ್ನು ಇಡೀ ಜಗತ್ತು ಒಪ್ಕೊಳ್ತಾ ಇದೆ. ಇಡೀ ಜಗತ್ತು ಭಾರತ ದೇಶದೊಂದಿಗೆ ಕೈ ಚಾಚಿ ಸ್ನೇಹವನ್ನು ಬೆಳೆಸಲಿಕ್ಕೆ ಕಾದುಕೊಂಡು ಕುಳಿತಿವೆ. ಭಾರತ ಮೋದಿಯವರ ನೇತೃತ್ವದಲ್ಲಿ ವಿಶ್ವಗುರು ಆಗೋದರಲ್ಲಿ ಸಂಶಯವಿಲ್ಲ. ಟ್ರಂಪ್ ಇತ್ತೀಚಿನ ಎರಡು ಮೂರು ಹೇಳಿಕೆಗಳ ಮೂಲಕ ಭಾರತ ದೇಶ ನನ್ನ ಪರಮಾತ್ಮ ದೇಶ, ಅಮೇರಿಕದ ಪರಮಾತ್ಮ ದೇಶ, ಮೋದಿ ನನ್ನ ಆಪ್ತ ಮಿತ್ರ ಅಂತಕ್ಕಂಥ ಮಾತನ್ನು ಪದೇ ಪದೇ ಉಚ್ಚಾರಣೆ ಮಾಡ್ತಾ ಇದ್ದಾರೆ. ಯಾವುದೇ ಒಂದು ಒತ್ತಡಕ್ಕೆ ಬಲಿಯಾಗದೆ ರಾಷ್ಟ್ರದ ಹಿತಾಸಕ್ತಿಗಾಗಿ ತನ್ನತನವನ್ನು ಕಾಪಾಡಿಕೊಂಡಿರ್ತಕ್ಕಂಥ ಮೋದಿಯವರ ನೇತೃತ್ವದಲ್ಲಿ ಭಾರತ ತಲೆ ಎತ್ತಿ ಬದುಕೋದನ್ನು ಕಲಿತಿದೆ ಹೊರತು ತಲೆಬಾಗಿ ಇವತ್ತು ಭಾರತ ನಿಲ್ಲೋದಿಲ್ಲ. ಇದಕ್ಕೆ ಹೇಳ್ತಾ ಇರೋದು ಭಾರತ ಬದಲಾಗುತ್ತಿದೆ.